ಅಪನಶ ಶೋಚಿತಕಂ ಅಗ್ನಿಸ್ನಾರಯಂ. ತಿರ್ಗಿ ಅದೇ மாதிரி ஜலம் ಪ್ರೋಕ್ಷಣೆ பண்ணுங்க. எடுத்துக்கோங்க. மூணு பிரச்சனை பண்ணிட்டு காய் வச்சுட்டு செஞ்சுடுங்க. இங்க அந்த இது பயிர் வைக்கும், பயிர் இருக்கு, அது வைக்கணும்.
இது
ஆ சொல்லுங்க.
ಅದ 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 ಅದ.
இது
ஸ்மசான பூதேபியः இதம் பலிம் ததாமி. ஆ கல் முன்னே எடுத்து ಹೋಗಿ ಬನ್ನಿ ಒಂದ್ಸರಿ. ಅಪನಸ್ಯ ಶೋಚಿತಕಂ. ಆ ತಿರುಗಿ ಎರಡು ಕಡೆ ತಿರುಗಿ ಅಪ್ರದಕ್ಷಿಣ ದೀಪಿ.
ವಾಪಸ್. ಹ್ಮ್ ಹ್ಮ್.
ಅಪನಶ್ಯ ಶೋಚಿತಕಂ ಅಗ್ನೇ ಸುತ್ತಾರಯಂ. ಅಪನಶ್ಯ ಶೋಚಿತಕಂ ಅಗ್ನೇ ಶುಚಿದ್ವಾರಯಂ. ಹಾ ಪ್ರದಕ್ಷಿಣವಾಗು, ಪ್ರದಕ್ಷಿಣವಾಗು ಎರಡು ಕಡೆ. ಹಾ அப்படி ಅಪನಶ್ಯ ಶೋಚಿತಕಂ ಅಪನಶ್ಯ ಶೋಚಿತಕಂ ಭೀಂ ಅಪನಶ್ಯ ಶೋಚಿತಕಂ ಅಗ್ನೇ ಶುಚಿದ್ವಾರಯಂ ಅಪನಶ್ಯ ಶೋಚಿತಕಂ ವಯಂ. சொல்லுங்க. சர்வஸ்ய கிருத்வா ஆதிதா சோமான் ஸ்யோனாஸ்யே சுஷிரா பவ விஜ்ஞானாஸ்வை சர்ம சப்ரதாஹ. ஆச்சா மூணு வாட்டி மூணு வாட்டி ಅದನ್ನ ಅದು ತಿರ್ಕೊಡುವ ಬಲಿ ಬಲಿ ಅದಾಕಿ ಹಸಿರು ಹೆಸರು ಕಾಳು ಹಾಕ್ಬೇಕು,
ಮೂರು.
ஆ
ಹಾಕ್ಬೇಕು, ಇದು ಹಾಕ್ಬೇಕು, ಚಿಲ್ಲರೆ ಹಾಕಿ.
இது ಎರಡು.
வாங்க ஜலம் ಪ್ರೋಕ್ಷಣೆ பண்ணுங்க.
ಇಂದ
ರೋಷ ಮಾಡು
ಇಂದ.
அந்த
இங்கே இங்கே மாமா குடும்ப அவளை ಪ್ರೋಕ್ಷಣೆ பண்ணு.
ರೋಷ.
ವಿಶ್ವ ಸುತೋ ಅಭಿಮಾತಿರ್ಜಯೋಯಂ. ಯಾರು ಹಾಕಿ ಹಾಕ್ಬೇಕು ಲಾಸ್ಟ್ ಇಲ್ಲ, ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ.
ನಾವೆಲ್ಲ ಎಲ್ಲ ತಿಳ್ಚ ಇದೆ. ಎಲ್ಲ ಮಾಮ.
ಹಾಂ ಅಲ್ಲ ಮಡಿಕೆ ಕೊಡಿ ಅವ್ರ ಕೈಲಿ. ಇದು ತಗೊಳ್ಳಿ, ಆ ಇದು ಏನಾದ್ರು ಹೊಡೆಯೋದು ಕೊಡಿ ಅವ್ರ ಕೈಲಿ. ಇದು ನಾನು ಕೊಡ್ತೀನಿ, ನೀವು ಹೇಗೆ ಮಾಡ್ಬೇಕು ಅಂತಂದ್ರೆ, ಹಾ ಹೌದು, ಅಪ್ರದಕ್ಷಿಣವಾಗಿ ಮೂರು ಸುತ್ತು ಹೋಗ್ಬೇಕು, ಸರಿನಾ? ಕಡೆಯಿಂದ ಮುಂದಿಂದು ಪ್ರದಕ್ಷಿಣೆ.
ಫೋನ್ ಇಟ್ಕೋಬೇಕು.
ಹಾ ಇದು ನೀವೇ ಇಟ್ಕೊಳ್ಳಿ, ಅವ್ರ ಕೈ ಕೊಡಿ, ಆಮೇಲೆ ಕೊಡ್ತಾರೆ, ಮನೇಲಿ ಇಟ್ಕೊಳ್ಳಿ.
இந்த கல்லை எடுத்துக்கலாம் இல்லையா?
கொஞ்சம் ஜவனம் ಪೂರ್ತಿ ಹಾಕಿಪ್ಪ, ಸ್ವಲ್ಪ ನೀರು ಹಾಕಬೇಕು.
ಮೂರು ಸತಿ ಮೂರು ರೌಂಡ್ ಬರಬೇಕು. ಕಲ್ಲಿದೆ, ಕಲ್ಲಿದೆ.
ಇದು ನೀರು ಫುಲ್ ಬೇಕಂತ.
ಅದು ನೀರು ಮೂರು ಸತಿ ಬರುವಾಗ ಅದು ಬೇಕಲ್ಲ.
ತೋಳಿ ಇಟ್ಕೊಂಡು
ಹಾ, ಅದು ಅದರಲ್ಲೇ ಮುಗಿಯೋದು, ಅದರಲ್ಲೇ ಅವಾಗ. ಹಾ ಹಾ, ಕಲ್ಲು ಕಲ್ಲು ಪರವಾಗಿಲ್ಲ.
ಹಿಂದೆ
ಇನ್ನ ಹಿಂದೆ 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 ಬಿಡಿ, ಇನ್ನ ಹಿಂದೆ ಬಿಡಿ, ಬಿಟ್ಬಿಡಿ ಆ ಕಡೆಗೆ.
ಹಾ, ಹಿಂಗೆ ಹಂಗೆ.
ಹಾ, ಅದು ಸ್ವಲ್ಪ ನೀರು ತಗೊಂಡು, ಚೂರು ನೀರು ತಗೊಂಡು ಬಾಯಿ. ಹಾ, ಅಮ್ಮ ಅಕ್ಕಿ
ಎಲ್ಲಾನು ಇಡ್ಕಮ್ಮ, ಎಲ್ಲ ಇಡ್ಕ.
ಹಾ, ಲಾಸ್ಟ್ ಅಲ್ಲಿ ನೀವೆಲ್ಲ ಹಾಕಿ, ಇವಾಗ ಇನ್ನೂ ಟೈಮ್ ಇದೆ.
ಚಿಕ್ಕವನು.
ಓಡಾಡ್ಕೊಂಡಿರೋನುಗೆ ಸಡನ್ನಾಗಿ ಹಿಂಗಾಗಿಲ್ಲ, ಖಂಡಿತ ನೋವಾಗತ್ತೆ. ಎಪ್ಪತ್ತೈದು ವರ್ಷ ನಮ್ಮ ಮದರ್ಗೆ.
ಓಕೆ, ಅಮ್ಮ ಇದ್ದಾರೆ, ಚಿಕ್ಕಮ್ಮ.
ಅವರು ಅಮ್ಮ ಅಂದ್ರೆ ಚಿಕ್ಕಮ್ಮ, ಅಮ್ಮ ಅಪ್ಪ ಇಬ್ಬರು ಹೊರಟೋದ್ರು.
ಓಕೆ ಓಕೆ
ನಮ್ಮ ಮಾವ ಅಪ್ಪ ಅಮ್ಮ ಇಬ್ಬರು ಇಲ್ಲ. ಇವರು ಚಿಕ್ಕಮ್ಮ ನೋಡ್ಕೊ ಜೊತೆ ಇದ್ದ ಅವನು.
ನೋಡಿ ನಮ್ಮ ದೊಡ್ಡಣ್ಣ, ಅಣ್ಣ ಅಣ್ಣ ಬಾಯ್ ಕಡೆ
ದೊಡ್ಡಣ್ಣ ಇಲ್ಲಿ
ಓಕೆ. ಗಿರಿ ಸರ್ ಯಾಕೆ ಮದುವೆ ಆಗಲಿಲ್ಲ?
ಇಲ್ಲ ಬರಲಿ.
ನೀವೆಲ್ಲ ಫೋರ್ಸ್ ಮಾಡಲಿಲ್ವಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಅದು ಏನೋ ಆಗ್ಲಿಲ್ಲ.
ಅವ್ರು ಟಿ ವಿ ಮೀಡಿಯಲ್ಲಿ ಇರ್ತಾರೆ.
ಅದು ಏನಂತ ರೀಸನ್ ಏನು ಹೇಳೋದು, ಆಗಕ್ಕೆ ಆಗ್ಲಿಲ್ಲ. ಆ ಟೈಮ್ ಏನೋ ಇತ್ತು, ಸೊ ಏನಂತ ಹೇಳಕ್ಕಾಗಲ್ಲ.
ಓಕೆ ಓಕೆ.
ಆಗ್ಲಿಲ್ಲ, ಅವನ ಇಷ್ಟನೂ ಆಗ್ಲಿಲ್ಲ ಏನೋ ಅದು.
ರೀಸೆಂಟ್ ಡೇಸಲ್ಲಿ ಯಾಕೆ ಆ್ಯಕ್ಟ್ ಮಾಡ್ತಾ ಇರ್ಲಿಲ್ಲ? ಯಾವ ಅವಕಾಶಗಳು ಬರ್ತಾ ಇರ್ಲಿಲ್ವಾ ಅಥವಾ ಹೇಗೆ? ಈ ಕಡೆ
ಇಲ್ಲ ಮೇಡಮ್, ಅವ್ರಿಗಾಗಿ ಇದ್ರು ಅದು ಅವ್ರದ್ದು ಚೇಂಜಸ್ ಬೇಕು, ಅವ್ರ ಲೈಫ್ ಚೇಂಜ್ ನೋಡಬೇಕು ಎರಡು ನಾವು ಇಷ್ಟಪಟ್ಟಿದ್ದೀವಿ.
ಸರ್? ಹ್ಮ್
ನಾನು ಕೂದಲು ಬಿಟ್ಟಿರ್ತೀನಿ, ಹೇರ್ ಸ್ಟೈಲ್ ಒಂದು ತಿಂಗಳು ಹೇರ್ ಕಟ್ ಮಾಡಿಲ್ಲ, ನನಗೆ ಇಷ್ಟ ಇಲ್ಲ, ಕಟ್ ಮಾಡಲ್ಲ.
ಓಕೆ.
ಏನಂದರೆ ನಮ್ಮಲ್ಲಿ ಒಂದು ಕೋಆರ್ಡಿನೇಷನ್ ಇದೆ, ಹ್ಯುಮ್ಯಾನಿಟಿ ಹಾಸ್ಪಿಟಲ್. ನಮ್ಮ ತಂದೆ ತೀರ್ಕೊಂಡಾಗ ನೈಂಟೀಸಲ್ಲಿ ಟ್ವೆಂಟಿ ಏಯ್ಟ್ ಡಿಸೆಂಬರ್ ಇದೇ ಥರ ಇದ್ವಿ.
ಹ್ಮ್ ಓಕೆ
ನನಗೇನು ಬಂದು ಟ್ವೆಂಟಿ ಏಯ್ಟ್, ಇವಾಗ ಸಿಕ್ಸ್ಟಿ ಒನ್.
ಓಕೆ. ಅಲ್ಲ, ಗಿರಿ ಸರ್ಗೆ ಅವಕಾಶಗಳು ಕಡಿಮೆ ಆಗಿತ್ತಾ ಇಂಡಸ್ಟ್ರಿಲಿ ಅಥವಾ ಹೇಗೆ?
ಹಾಂ, ಇಂಡಸ್ಟ್ರಿ ನೋಡಿದ್ರೆ ಏನಿಲ್ಲ, ಬೆಗರ್ ಇಂಡಸ್ಟ್ರಿ ಅಂತ ಹೇಳ್ಬೋದು.
ಹ್ಮ್ ಇರ್ಲಿ ಇರ್ಲಿ, it's it's okay okay okay
ಬೋಲ್ಡಾಗಿ ಮಾತಾಡ್ತೀನಿ ನಾನು, ತಪ್ಪಾಗಿ ತಿಳ್ಕೊಳ್ಳಿ, ಲೋಕಲ್ ಲ್ಯಾಂಗ್ವೇಜ್.
ಓಕೆ. ಈಗ ತಮ್ಮನ್ನು ಕಳ್ಕೊಂಡಿದ್ದು ಎಷ್ಟು ನೋವಿದೆ ಸರ್?
ಏನಿಲ್ಲ, ಗೇಮ್ ಇರುತ್ತೆ, ಅದು ಹೋಗಿರ್ತಾನೆ, ಬರೋದಿಲ್ಲ ಅದು.
ಓಕೆ, ನೀವು ಇಂಡಸ್ಟ್ರಿಯಲ್ಲಿ ಇದ್ರಿ ಅಂತ ಕೇಳ್ಪಟ್ಟೆ, ಏನಾಗಿ ಕೆಲಸ ಮಾಡ್ತಿದ್ರಿ ಇಂಡಸ್ಟ್ರಿಲಿ ಅಂತ?
ಹಾಂ, ಅಸಿಸ್ಟೆಂಟ್ ಸಿದ್ಲಿಂಗ, ಇದು ಸಿದ್ಲಿಂಗ ಅವ್ರ ಜೊತೆ ಕೆಲಸ ಮಾಡಿದೆ.
ಅಸಿಸ್ಟೆಂಟ್ ಡೈರೆಕ್ಟರ್. ಯಾವ್ಯಾವ ಸಿನಿಮಾಗಳನ್ನ ಮಾಡಿದ್ದೀರಾ ಸರ್?
ಆಮೇಲೆ ಎಲ್ಲರ ಜೊತೆ ಕೆಲಸ ಮಾಡಿದೆ, ಸಾಯಿ ಪ್ರಕಾಶ್, ಆಮೇಲೆ ಎಲ್ಲರ ಜೊತೆ ಕೆಲಸ ಮಾಡಿದೆ.
ಓಕೆ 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 ಓಕೆ. ಈಗ ಗಿರಿ ಸರ್ ನಮ್ಮ ಜೊತೆ ಈಗ ದೈಹಿಕವಾಗಿಲ್ಲ, ಬಟ್ ಅವ್ರ ಸಿನಿಮಾ ನವಗ್ರಹ ಬಂದಾಗ ಅಥವಾ ಚಮಕಾಯಿಸಿ ಚಿಂದಾಯಿ ಚಿಂದಿ ಉಡಾಯಿಸಿ ಅಂತ ಸಿನಿಮಾ ಬಂದಾಗ ಒಂದ್ ನಾಲ್ಕೈದು ಸಿನಿಮಾಗಳಲ್ಲಿ ನಾವು ನೋಡಿದ್ವಿ.
ಹಾಂ,
ಅವ್ರ ಸಿನಿಮಾಗಳಲ್ಲಿ ನಮ್ಗೆ ಅಜರಾಮರವಾಗಿ ಇರ್ತಾರೆ. ಏನು ಹೇಳ್ತೀರಿ ಈ ಕ್ಷಣ ಫೈನಲ್ ವರ್ಡ್ಸ್ ತಮ್ಮನ ಬಗ್ಗೆ?
ಆ್ಯಕ್ಟಿಂಗ್ ಭಾಳ ಚೆನ್ನಾಗಿತ್ತು.
ಓಕೆ,
ದುಡ್ಡು ಕಾಸು ಬರಲಿಲ್ಲ ಅಂದರೆ, ಪೇಮೆಂಟ್ ಕೊಟ್ಟಿಲ್ಲ ಅಂದರೆ, ನೆವರ್ ಸೇ ನೆವರ್ ಅಗೈನ್.
ಓಕೆ.
ಸಿನಿಮಾ ಬಿಟ್ಟು ಬೇರೆ ಏನಾದ್ರು ಕೆಲಸ ಮಾಡ್ತಿದ್ರೆ
ನಾನಾ
ಅವರು ಅವರು ಗಿರಿ ಸರ್.
ಅಲ್ಲ ಅವರು
ಗಿರಿ ಏನು ಮಾಡ್ತಾರೆ?
ಓಕೆ
ಮತ್ತೆ
ನಮ್ಮದು ಬಿಡಿ ಹಲವಾರು ಕಾರ್ಯಕ್ರಮದಲ್ಲಿ
ಓಕೆ. ಗಿರಿ ಸರ್ ಏನು ಮಾಡ್ತಿರ್ಲಿಲ್ಲ.
ಜೀವನಕ್ಕೆ ಏನು ಇದು
ಅವನು ಫಿಲಿಮು ಅದು ಬಿಟ್ಟರೆ ಏನು ಮಾಡ್ತಾಯಿಲ್ಲ.
ಓಕೆ
ಅವಕಾಶ?
ನಮ್ಮದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತೀವಿ.
ಏನೋ ಇಂಟ್ರೆಸ್ಟ್ ಇರಲಿಲ್ಲ ಅವನಿಗೆ,
ಹಾಂ ಹಾಂ
ಓಕೆ.
ಇಂಟ್ರೆಸ್ಟ್ ಇರಲಿಲ್ಲ ಫಿಲ್ಮಲ್ಲಿ ಮಾಡೋಕ್ಕೆ, ಮತ್ತು ಹೋಗೋಕೆ ಇಷ್ಟ ಇರಲಿಲ್ಲ.
ಹಾಂ ಹಾಂ
ಚಾನ್ಸ್ ಕೊಟ್ಟು ಬಂದ್ರೂ ಅವನು ಇಷ್ಟಪಡಲಿಲ್ಲ.
ಹ್ಞೂ
ಮತ್ತು ಫಿಲಮ್ ಫೀಲ್ಡಿಂದ ಏನು ಪ್ರಾಬ್ಲಮ್ ಇಲ್ಲ ನಮಗೆ, ಅವರೆಲ್ಲ ಚೆನ್ನಾಗೇ ಇದ್ದಾರೆ ಅವ್ರ ಹತ್ರ.
ಮೇಡಮ್, ಮನೆ
ತುಂಬ ಟ್ಯಾಲೆಂಟೆಡ್ ಅವರು.
ಹೌದೌದು, ಆ ಥರ ಇಲ್ಲ, ಆ ಥರ ಇಲ್ಲ, ಹಂಗೆಲ್ಲ ಇಲ್ಲ ಇಲ್ಲ.
ಅವಕಾಶಗಳು ಸಿಗ್ಲಿಲ್ಲ ಅಂದಾಗ ಒಂದು ಸ್ವಲ್ಪ ಅವರಿಗೆ ಬೇಜಾರಾಯ್ತು. ಅದರಿಂದ ಅದರಿಂದ ಮನನಂದ್ರು ಆ ಥರ.
ಫಿಲಮ್ ಫಿಲಮ್ ಫೀಲ್ಡಿಂದ ಏನೂ ಪ್ರಾಬ್ಲಮ್ ಇಲ್ಲ, ಅವನೇ ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಫಿಲಮ್ನವ್ರನ್ನ ನಾವೇನು ಅನ್ನಂಗೆ ಇಲ್ಲ, ಯಾಕಂದ್ರೆ ಯಾವತ್ತೂ ಸಪೋರ್ಟು ಯಾವತ್ತೂ ಇದ್ದೇ ಇರುತ್ತೆ
ಹಾಂ.
ಈಗ ಫ್ಯಾಮಿಲಿ ನಿಭಾಯಿಸೋದೆಲ್ಲ ಯಾರು?
ಅವ್ರದ್ದೆಲ್ಲ.
ಕಂಡೀಷನ್ಸ್ ಎಲ್ಲ ನೋಡ್ಕೊಳ್ಳೋದು ಫಿನಾನ್ಷಿಯಲಿ ಯಾರಿದ್ದಾರೆ?
ಅದೇ ಅವ್ರ ತಾಯಿ, ತಮ್ಮ, ನಮ್ಮಮ್ಮ ಮಾಡ್ತಾರೆ, ಅವ್ರನ್ನೇ ನೋಡ್ಕೋತಾರೆ.
ನಮ್ಮ ಚಿಕ್ಕಮ್ಮ ಅಲ್ಲಿದ್ದಾರೆ.
ಚಿಕ್ಕಮ್ಮ ನೋಡ್ಕೋತಾ ಇದ್ದಾರೆ.
ಹ್ಮ್ ಅಂದ್ರೆ ಇವರೆಲ್ಲ ವರ್ಕ್ ಮಾಡ್ತಾರೆ, ಬೇರೆ ಥರ ಮಾಡೋದು ಬಿಸ್ನೆಸ್ ಆ ಥರ ಏನೋ ಇದೆ. ಸೊ ಮಾ ನಿಭಾಯಿಸ್ಕೊಂಡು ಹೋಗ್ಬೋದು, ಫ್ಯಾಮಿಲಿದೇನು ಪ್ರಾಬ್ಲಮ್ ಇರಲಿಲ್ಲ.
ಓಕೆ.
ಅವನು ಬೇರೆ ಎಲ್ಲ ಹೋಗಿ ಬಂದು ಮಾಡ್ತಿದ್ದ, ಪರ್ಮನೆಂಟ್ ಆಗಿ ಅಂತ ಏನಿಲ್ಲ.
ಹ್ಮ್ thank you ma'am, thank you so much, thank you sir.
Thank you, thank you.
ಮಾಡ್ದ. ಮುಖ ತೊಳೆಯೋಕ್ಕೆ ಅಂತ ಬಂದ. ನಾನು ಫಸ್ಟ್ ಹೋದೆ, ನನ್ನ ಹಿಂದೆ ಬಂದ, ಬಿದ್ದ ಅಷ್ಟೇ. ಆಮೇಲೆ ಸ್ವಲ್ಪ ಬ್ಲಡ್ ಬಂತು. ಕೆಮ್ತಾ ಇದ್ನಲ್ಲ, ಏನೋ ಆಗಿದೆ ಅಂದ್ಕೊಂಡೆ. ಎಷ್ಟೊತ್ತಾದರೂ ಏನಿಲ್ಲ. ಆಮೇಲೆ ಡಾಕ್ಟ್ರ್ ಕರ್ಸಿದ್ಮೇಲೆ ಹೋಗಿ ಕಾರ್ಡಿಯಾಕ್ ಅರೆಸ್ಟ್ ಇರ್ಬೋದು ನಾವು ಅಂದ್ಕೊಂಡ್ವಿ. ಈಗ ನಾಲ್ಕೈದು ತಿಂಗಳಿಂದ ಶುಗರ್ ಇತ್ತು, ಬ್ರೇಕ್ ಆಗಿಲ್ಲ. ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೆ. ಏನೇ ಆಗಿಲ್ಲ ಅಷ್ಟೇ. ಕರೆಕ್ಟಾಗಿ ಆರೋ ಇದು.
ನೀವು ಅವ್ರ ಚಿಕ್ಕಮ್ಮ ಅಂತೆ, ಸೊ ನೀವು ಸಾಕ್ತಿದ್ರಿ ಅಂತ ಕೇಳ್ಪಟ್ವಿ ಗಿರಿ ಅವರು.
thank ಅವನ ತಾ ಅಕ್ಕನ ಮಕ್ಕಳವರೆಲ್ಲ.
ಓಕೆ.
ಗಿರಿ ಅವರು ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡಿದ್ರು, ನಾವು ನೋಡಿದೀವಿ. ನವಗ್ರಹ ಸೇರಿ ಒಂದು ಐದಾರು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಅನಂತರ ಯಾಕೆ ಕಾಣಿಸ್ಕೊಳ್ಳಿಲ್ಲ? ಅವ್ರಿಗೆ ಇಂಟ್ರೆಸ್ಟ್ ಇರ್ಲಿಲ್ವಾ ಅಥವಾ ಹೇಗೆ, ಏನು ಹೇಳ್ತಿದ್ರಮ್ಮ?
ಅದು ಗೊತ್ತಿಲ್ಲಮ್ಮ, ಅದೆಲ್ಲ ಅವ್ರ ಪರ್ಸನಲ್, ನಾವೇನು ಕೇಳಬಾರ್ದು.
ಓಕೆ.
ಅದು ಚಾನ್ಸಸ್ಸು ಬರೋದು ಇರುತ್ತೆ, ಇಲ್ದಿರೋದು ಇರುತ್ತೆ. ಫೀಲ್ಡ್ ನಮಗೆ ಗೊತ್ತಾಗಲ್ಲ ಸರ್ ಅಷ್ಟೆ.
ಈಗ ಸಿನಿಮಾಗಳಲ್ಲಿ ನಿಮ್ಮ ಮಗನ್ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ ಅನ್ನುವಂಥದ್ದು ಈಗ?
ಆ ಭಾವನೂ ನೋಡಿದೀವಲ್ವ, ಎಷ್ಟು ಸುಖ ಇದೆ ಅನ್ನೋದು ನಮಗೆ ಗೊತ್ತು.
ಓಕೆ
ಅದರಿಂದ ಖುಷಿನೂ ಇಲ್ಲ, ಅದರಿಂದ ನೋವು ಇಲ್ಲ ಅಷ್ಟೇ.
ಓಕೆ.
ಏನ್ ಮಾತಾಡಿದ್ರು ಮೇಡಮ್ ಕೊನೆಯದಾಗಿ?
ಕೊನೆ ಏನು ಹೇಳ್ತೀರಿ?
ಏನೂ ಇಲ್ಲ, ಅವ್ನು ಜಾಸ್ತಿ ಮಾತಾಡಲ್ಲ, ಸೈಲೆಂಟ್ ಪರ್ಸನ್ನು. ಏನಾದರೂ ಜೋಕ್ಸ್ ಹೇಳ್ಬೇಕಾದ್ರೆ ಹೇಳ್ತಿದ್ದ ಅಷ್ಟೇ, ಇನ್ನೇನಿಲ್ಲ. ಒಳ್ಳೆ ಕಾಮಿಡಿ ಮಾಡೋನು ಮಾತಾಡ್ಸೋನು ಅಷ್ಟೇ, ಏನೂ ಮಾತಾಡಿಲ್ಲ.
ಏನ್
ಹಾಲು ತುಪ್ಪ ಕಾರ್ಯ ಎಲ್ಲ ಯಾವಾಗ?
ನಮ್ಮಲ್ಲೆಲ್ಲ ಶ್ರೀರಂಗಪಟ್ಟಣ ನಾಳೆ ಹೋಗ್ತಾ ಇದ್ದಾರೆ. ಇವತ್ತಿಗೆ ಟೂ ಡೇಸ್ ಆಗುತ್ತಲ್ಲ. ನಾಳೆ
ಅವ್ರಿಗೆ ಏನಾದ್ರೂ ಕಾಯಿಲೆಗಳಿತ್ತಮ್ಮ ಅಥವಾ ಚೆನ್ನಾಗೇ ಇದ್ರ?
ಚೆನ್ನಾಗಿದ್ದಮ್ಮ. ಶುಗರ್ ಈಗ ಒಂದು ನಾಲ್ಕೈದು ತಿಂಗಳಿಂದ ಇತ್ತು, ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಕೊಡಿಸ್ತಾ ಇದ್ವಿ.
ಓಕೆ,
ಇನ್ನೇನು ಇಲ್ಲ, ಚೆನ್ನಾಗೇ ಇದ್ದ. ಸಣ್ಣ ಆಗ್ತಿದ್ದ ಅಂದ್ಬಿಟ್ಟು ಆಮೇಲೆ ಹೋಗಿ ಶಾಪ್ ನೋಡಿದ್ರೆ ಶುಗರ್ ಇತ್ತು, ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಕೊಡ್ತಾ ಇದ್ವಿ.
ಸರಿ, ಆಯ್ತು ಆಯ್ತು.